Hukkeri ತಾಲೂಕಿನ ಕೊಟಬಾಗಿ ಗ್ರಾಮಸ್ಥರು ಮಂಗಳವಾರದಂದು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಪಾದಯಾತ್ರೆಯ ಮೂಲಕ ಸಂಚರಿಸುತ್ತಾ ಗ್ರಾಮದ ದುರ್ಗಾದೇವಿಯ ದೇವಸ್ಥಾನದಲ್ಲಿ ಸಭೆ ಸೇರಿ ಮುಂಬರುವ hukkeri ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಹಾಗೂ ಬಿಡಿಸಿಸಿ ಬ್ಯಾಂಕ್ ಚುನಾವಣೆಯ ನಿಮಿತ್ತ ರಮೇಶ್ ಕತ್ತಿ ಹಾಗೂ ಮಾಜಿ ಸಚಿವ ಎ ಬಿ ಪಾಟೀಲ್ ಅವರ ಪ್ಯಾನೆಲ್ಗೆ ಬೆಂಬಲಿಸುವುದಾಗಿ ಘೋಷಣೆಗಳನ್ನು ಕೂಗುತ್ತಾ ಗ್ರಾಮಸ್ಥರೆಲ್ಲರೂ ಗ್ರಾಮ ದೇವತೆಯ ಮೇಲೆ ಪ್ರಮಾಣ ಮಾಡಿದ್ರು. ಪ್ರಮಾಣ ಬೋಧನೆಯನ್ನು ಶ್ರೀ ರಾಯಪ್ಪ ಗೋಣಿ ಅವರು ಬೋಧಿಸಿದರು.
ನಾಗರಿಕರಾದ ನಾವೆಲ್ಲರೂ ಮುಂದೆ ಬರುವ hukkeri ವಿದ್ಯುತ್ ಸಹಕಾರಿ ಸಂಘದ
ನಾಗರಿಕರಾದ ನಾವೆಲ್ಲರೂ ಮುಂದೆ ಬರುವ hukkeri ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ರಮೇಶಣ್ಣ ಕತ್ತಿ, ನಿಖಿಲ್ ಅಣ್ಣ ಕತ್ತಿ ಮತ್ತು ಎ ಬಿ ಪಾಟೀಲ್ ಇವರುಗಳು ಮಾಡಿರುವಂತಹ ಪೆನಾಲಿನ ಅಭ್ಯರ್ಥಿಗಳಿಗೆ ಕಾಯ ವಾಚ ಮನಸಾರೆ ನಾವೆಲ್ಲರೂ ಗ್ರಾಮ ದೇವತೆಯಾದ
ಚುನಾವಣೆಯಲ್ಲಿ ರಮೇಶ್ ಅಣ್ಣ ಕತ್ತಿ, ನಿಖಿಲ್ ಅಣ್ಣ ಕತ್ತಿ ಮತ್ತು ಎ ಬಿ ಪಾಟೀಲ್ ಇವರುಗಳು ಮಾಡಿರುವಂತಹ ಬೆನಾಲಿನ ಅಭ್ಯರ್ಥಿಗಳಿಗೆ ಕಾಯ ವಾಚ ಮನಸಾರೆ ನಾವೆಲ್ಲರೂ ಗ್ರಾಮ ದೇವತೆಯಾದ ಶ್ರೀ ದುರ್ಗಾದೇವಿ ಸಾಕ್ಷಿಯಾಗಿ
ಶ್ರೀ ದುರ್ಗಾದೇವಿ ಸಾಕ್ಷಿಯಾಗಿ
ಮತವನ್ನು ಹಾಕುತ್ತೇವೆಂದು ಪ್ರಮಾಣ ಮಾಡುತ್ತೇವೆ.
ಇದೇ ಸಂದರ್ಭದಲ್ಲಿ ರಾಯಪ್ಪ ಡೂಗ್, ಸಂತೋಷ್ ಪಾಟೀಲ್, ದುರ್ಗಪ್ಪ ಪಾಟೀಲ್, ಶ್ರೀ ನದಾಫ್ ಹಾಗೂ ಗ್ರಾಮದ ಹಲವಾರು ಮುಖಂಡರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು.
ಪ್ರಮಾಣವನ್ನು ಮಾಡಬೇಕಾಗಿದೆ. ಯಾಕೆಂದರೆ ಮೊದಲಿನಿಂದಲೂ ನಮಗೆ ಈ ಎ ಬಿ ಪಾಟೀಲರಾಗಲಿ, ನಮ್ಮ ಉಮೇಶ್ ಅಣ್ಣ ಕತ್ತಿಯವರಾಗಲಿ, ರಮೇಶ್ ಅಣ್ಣ ಕತ್ತಿಯವರಾಗಲಿ, ಅಥವಾ ಈಗಿರುವಂತಹ ಶಾಸಕರಾದಂತಹ ನಿಖಿಲಣ್ಣ ಕತ್ತಿಯವರಾಗಲಿ ನಮ್ಮೆಲ್ಲರಿಗೂ ಒಂದಿಲ್ಲ ಒಂದು ರೀತಿಯಿಂದ ಸಹಕಾರವನ್ನು ಮಾಡುತ್ತಾ ಬಂದಿದ್ದಾರೆ. ಈ ಇಂತಹ ಹೊತ್ತಿನಲ್ಲಿ ನಾವು ಅವರ ಕೈ ಬಿಡುವುದು ಒಳ್ಳೆಯದಲ್ಲ ಅಂತ ಹೇಳ್ತಾ ನನ್ನ ಮಾತಾಡಲಿಕ್ಕೆ ನಾನು ಅವಕಾಶವನ್ನು ಕೊಟ್ಟಂತಹ ಈ ಗ್ರಾಮದ ನಾಗರಿಕರಿಗೆ ಧನ್ಯವಾದಗಳನ್ನ.
ಅದೇ ರೀತಿ ಒಬ್ರಿಗೆ ಒಬ್ರಿಗೆ ಹದಿನೈದು ಓಟ್ ಹಾಕೋ ಪವರ್ ಇರ್ತೈತಿ. ಹದಿನೈದು ಓಟ್ ಹಾಕೋ ಹದಿನೈದು ಏನ್ ಕ್ಯಾಂಡಿಡೇಟ್ಗಳು ಸಾವ್ಕಾರ ಆಗ್ಲಿ, ಎ ಬಿ ಪಾಟೀಲ್ರಾಗ್ಲಿ, ನಾ ಏನ್ ಅನೌನ್ಸ್ ಮಾಡ್ತಾರೋ ಅದ್ ಅದ್ ನಮ್ ಪರವಾಗಿರ್ಬೋದು, ಅದ್ ನಮ್ ವಿರೋಧವಾಗಿರ್ಬೋದು, ಅವ್ರು ನಮಗ್ ಬೇಕಾಗಿರ್ಬೋದು, ಅವ್ರು ನಮಗ್ ಬೇಡಾಗಿರ್ಬೋದು. ಆದ್ರೆ ಹದಿನೈದು ಕ್ಷೇತ್ರಗಳದಾಗ ಎ ಬಿ ಪಾಟೀಲ್ ನಿಂತಾರು, ರಮೇಶ್ ಕತ್ತಿ ನಿಂತಾರು ಅನ್ನುವಂತ ಉದ್ದೇಶದಿಂದ ಅವ್ರ ಮುಖ ನೋಡ್ಕಿಸಿಂದ ಈ ಹದಿನೈದು ಮುಖಗಳಿಗೆ ನಾವು ಓಟ್ ಹಾಕ್ಬೇಕು.
ಇವತ್ತಿನ ದಿನ ಅವ್ರು ನಮಗ್ ಬೇಕಾಗಿದಾರು, ಇವ್ರು ನಮಗ್ ಬೇಕಾಗಿದಾರು, ಅವ್ರು ಎಲ್ಲಾ ಪ್ರತಿಯೊಬ್ಬರು ಒಂದೊಂದು ಜಾಗದಾಗ ಒಬ್ಬೊಬ್ರಿಗೆ ವಿರೋಧ ಮಾಡಿರ್ತಾರ. ಅದನ್ನೆಲ್ಲ ನಾವು ಅಲ್ಲಗಳದ ಕಿಶಿಂದ ಪ್ರತಿಯೊಂದು ಒಬ್ಬೊಬ್ಬ ಒಂದೊಂದು ಕ್ಷೇತ್ರದಾಗ ಯಾರ್ಯಾರು ನಿಲ್ತಾರೋ ಹದಿನೈದು ಜಾಗದಾಗ ರಮೇಶ್ ಅನ್ನ ಕತ್ತಿ ನಿಂತಾರು, ನಿಖಿಲ್ ಅನ್ನ ಕತ್ತಿ ನಿಂತಾರು, ಎ ಬಿ ಪಾಟೀಲ್ ನಿಂತಾರು ಅನ್ನೋ ಮುಖಗಳನ್ನ ನೋಡಿ ಕಿಶಿಂದ ಅವ್ರಿಗೆಲ್ಲರಿಗೂ ಅ- ಅಖಂಡ ಬಹುಮತ ಕೊಟ್ಟ ಕಿಶಿಂದ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಹೆಂಗ ಅಪ್ಪನಗೌಡರು ಪಾಟೀಲ್ರು ಕಟ್ಟಿ ಬೆಳೆಸಿದ್ರು, ಅದೇ ರೀತಿ ಇಲ್ಲಿ ತನಕ ಉಳಿಸ್ಕೊಂಡ್ ಬಂದಾರು, ಮುಂದೆ ಉಳಿಸ್ಕೊಂಡು ಹೋಗ್ತಾರೋ ಅನ್ನೋ ನಿಟ್ಟಿನಾಗ ನಾವೆಲ್ಲರಿಗೂ ಬಹುಮತ ಕೊಡ್ಬೇಕು.
ಗ್ರಾಮ ದೇವತೆಯಾಗಿರುವಂತಹ ದುರ್ಗಾದೇವಿಯನ್ನ ಮನದಲ್ಲಿ ನೆನೆಯುತ್ತಾ ಇಂದು ಈ ನಮ್ಮ hukkeri ತಾಲೂಕಿನ ರೂರಲ್ ವಿದ್ಯುತ್ ಸಂಘದ ಚುನಾವಣೆಯ ನಿಮಿತ್ತ ತಾವೆಲ್ಲರೂ ಮೊದಲು ಸೇರಿದ್ದೀರಿ. ಅದಕ್ಕೆ ಈ ಸಹಕಾರ ಕತ್ತಿ ಸಹಕಾರರ ಪರವಾಗಿ, ಎ ಬಿ ಪಾಟೀಲ್ರ ಪರವಾಗಿ ತಮ್ಮೆಲ್ಲರಿಗೂ ಅನಂತ ಅನಂತ ಮೊದಲು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಒಂದು ನಿರ್ಣಯವನ್ನು ಕೈಗೊಳ್ಳುವುದಕ್ಕಾಗಿ ಇಲ್ಲಿ ಎಲ್ಲರೂ ಸೇರಿದ್ದೀರಿ. ಅದಕ್ಕೂ ಸಹ ಮೊದಲು ನಾನು ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಇಲ್ಲಿಯವರೆಗೆ ನಾವು ಚುನಾವಣೆ ಇತಿಹಾಸವನ್ನ ಅವಲೋಕಿಸಿ ನೋಡಿದಾಗ ಇಲ್ಲಿಯವರೆಗೆ ಈ ರೀತಿಯ ಚುನಾವಣೆಗಳು ಎಂದೂ ಜರುಗಿಲ್ಲ. ಇಲ್ಲಿ ಯಾರು ಪ್ರತಿಸ್ಪರ್ಧಿಗಳಾಗಿದ್ದಾರೋ ಅವರೆಲ್ಲರೂ ಹೊಂದಾಣಿಕೆಯಿಂದ ಇಲ್ಲಿಯವರೆಗೂ ರಾಜಕಾರಣ ಮಾಡುತ್ತಾ ಅತಿ ಶಾಂತಿ ರೀತಿಯಿಂದ ಚುನಾವಣೆ ಎದುರಿಸಿಕೊಂಡು ಬಂದಿದ್ದಾರೆ. ಆದರೆ ಈ ಕ್ಷೇತ್ರದ ದುರ್ದೈವವು ಏನೋ, ಯಾರು ಹೊಂದಾಣಿಕೆಯಿಂದ ಚುನಾವಣೆಯನ್ನ ಮಾಡಿದ್ದರೋ ಅವರೇ ಇವತ್ತು ಪ್ರತಿಸ್ಪರ್ಧಿಗಳಾಗಿದ್ದಾರೆ. ಅದಕ್ಕಾಗಿ ನಮ್ಮ ಕ್ಷೇತ್ರದ ದುರ್ದೈವ ಅಂತ ನಾವು ಅನುಭವಿಸಬೇಕಾಗ್ತದೆ. ಅದಕ್ಕಾಗಿ ನಾವೆಲ್ಲರೂ ಇಂದು ಗ್ರಾಮದಲ್ಲೆಲ್ಲರೂ ಕೂಡಿ ಒಕ್ಕಟ್ಟಾಗಿ ಒಂದು ಶಪಥವನ್ನ, ಪ್ರಮಾಣವನ್ನು ಮಾಡಬೇಕಾಗಿದೆ. ಯಾಕೆಂದ್ರೆ ಮೊದಲಿಂದಲೂ ನಮಗೆ ಈ ಎ ಬಿ ಪಾಟೀಲರಾಗಲಿ, ನಮ್ಮ ಉಮೇಶ್ ಅಣ್ಣ ಕತ್ತಿಯವರಾಗಲಿ, ರಮೇಶ್ ಅಣ್ಣ ಕತ್ತಿಯವರಾಗಲಿ, ಅಥವಾ ಈಗಿರುವಂತಹ ಶಾಸಕರಾದಂತಹ ನಿಖಿಲಣ್ಣ ಕತ್ತಿಯವರಾಗಲಿ ನಮ್ಮೆಲ್ಲರಿಗೂ ಒಂದಿಲ್ಲ ಒಂದು ರೀತಿಯಿಂದ ಸಹಕಾರವನ್ನು ಮಾಡುತ್ತಾ ಬಂದಿದ್ದಾರೆ. ಈ ಇಂತಹ ಹೊತ್ತಿನಲ್ಲಿ ನಾವು ಅವರ ಕೈ ಬಿಡುವುದು ಒಳ್ಳೆಯದಲ್ಲ ಅಂತ ಹೇಳ್ತಾ ನನ್ನ ಮಾತಾಡಲಿಕ್ಕೆ ನಾಲ್ಕು ಅವಕಾಶವನ್ನು ಕೊಟ್ಟಂತಹ ಈ ಗ್ರಾಮದ ನಾಗರಿಕರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮತ್ತೆ ಯಾರಾದರೂ ಮಾತಾಡಬಹುದು.
ಬೋಲೋ ಭಾರತ್ ಮಾತಾ ಕಿ ಒಂದೇ ಒಂದೇ. ಸನ್ಮಾನ್ಯ ಶ್ರೀ ರಮೇಶಣ್ಣ ಕತ್ತಿ ಅವರಿಗೆ, ಸನ್ಮಾನ್ಯ ಶ್ರೀ ನಿಖಿಲಣ್ಣ ಕತ್ತಿ ಅವರಿಗೆ, ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ರಿಗೆ. ಬಂಧುಗಳೇ, ಇದೇ ಇಪ್ಪತ್ತೆಂಟನೇ ತಾರೀಕಿನಂದು ನಡೆತಕ್ಕಂತ hukkeri ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ನಿಮಿತ್ತ ಕೊಟಬಾಗಿ ಗ್ರಾಮದ ಗ್ರಾಮಸ್ಥರು ಸ್ವಯಂ ಪ್ರೇರಿತವಾಗಿ ಇವತ್ತು ನಾವು ರಮೇಶನ ಕತ್ತಿ ಅವರ ಪರವಾಗಿದ್ದೇವೆ, ನಿಖಿಲನ ಕತ್ತಿ ಅವರ ಪರವಾಗಿದ್ದೇವೆ, ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ ರವರ ಪರವಾಗಿದ್ದೇವೆ ಅಂತಕ್ಕಂತ ತೋರಿಸ್ಬೇಕಂತ ತಾವೆಲ್ಲರೂ ಒಟ್ಟುಗೂಡಿ ಏನು ಒಂದು ಇಲ್ಲಿ ಆನೆ ಪ್ರಮಾಣ ಮಾಡ್ಲಿಕ್ಕೆ ಬಂದಿದ್ರ, ನಿಜಕ್ಕೂ ನಿಮ್ಗೆಲ್ಲರಿಗೂ ಒಂದು ಅನಂತ ಅನಂತ ಧನ್ಯವಾದ ಹೇಳಬೇಕು. ಬಂಧುಗಳೇ, ಇಡೀ ದೇಶದಲ್ಲಿ ಒಂದು ಐದು ಸಹಕಾರಿ ಸಂಘಗಳಿದ್ದು, ವಿದ್ಯುತ್ ಶಕ್ತಿ ಸಹಕಾರಿ ಸಂಘಗಳು. ಅದರಲ್ಲಿ ನಮ್ಮ karnataka ದಲ್ಲಿ hukkeri ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಒಂದು. ಈ ಐದರಲ್ಲಿ ನಾಲ್ಕು ವಿದ್ಯುತ್ ಸಹಕಾರಿ ಸಂಘಗಳು ಇವತ್ತು ಲಿಕ್ವಿಡೇಷನ್ ಆಗಿದಾವೆ, ಸಮಾಪನೆಗೊಂಡಿದಾವೆ. ಆದ್ರೆ ಇಡೀ ದೇಶದಲ್ಲಿ, ಅದರಲ್ಲೂ karnataka ದಲ್ಲಿ ಏಕೈಕ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಇವತ್ತು ಕಾರ್ಯನಿರ್ವಹಣೆ ಮಾಡ್ತಾ ಇದ್ರೆ ಅದು ನಮ್ಮ hukkeri ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಾರ್ದು ಬಂಧುಗಳೇ. ಈಗ ಅದು ಚುನಾವಣೆ ನಡೀತಾ ಇದೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇದೇ ಇಪ್ಪತ್ತೆಂಟರಂದು ಅದು ಚುನಾವಣೆ ಜರುಗ್ತಾ ಇದೆ. ಬಂಧುಗಳೇ, ಅದು ಇತಿಹಾಸದಲ್ಲೇ ಚುನಾವಣೆ ಆದ ನಿದರ್ಶನ ಇರಲಿಲ್ಲ. ಕಾರಣ ದಿವಂಗತ ಉಮೇಶನ ಕತ್ತಿ ಹಾಗೂ ರಮೇಶನ ಕತ್ತಿ ಅವರು ಆ ಸಹಕಾರಿ ಸಂಘವನ್ನ ಒಂದು ಏನು ನಮ್ಮ ದಿವಂಗತ ಅಪ್ಪನಗೌಡರು, ಇವತ್ತು ಅವ್ರನ್ನ ನಾವು ಸ್ಮರಿಸಬೇಕಾಗ್ತದೆ. ದಿವಂಗತ ಅಪ್ಪನಗೌಡರು ಈ ತಾಲೂಕಿನಲ್ಲಿ ಒಂದು ವಿದ್ಯುತ್ ಸಹಕಾರಿ ಸಂಘವನ್ನ ಹುಟ್ಟು ಹಾಕಿ ಅದನ್ನ ನಡೆಸ್ಕೊಂಡು ಬಂದ್ರು. ಅದರ ಪರವಾಯ ದಿವಂಗತ ಉಮೇಶನ ಕತ್ತಿಯವರು ಹಾಗೂ ರಮೇಶನ ಕತ್ತಿಯವರು ಯಾವುದೇ ಯಾವುದೇ ರೈತರಿಗೆ ತೊಂದರೆ ಆಗದ ಹಾಗೆ ಅದನ್ನ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ಕೊಂಡು ಬಂದ್ರು. ನಾವು ಹೆಸ್ಕಾಂನಿಂದ ವಿದ್ಯುತ್ ಖರೀದಿ ಮಾಡಿ ಅದನ್ನ ಇಂಡಸ್ಟ್ರಿಗಾತು, ಆಮೇಲೆ ವಾಣಿಜ್ಯೋದ್ಯಮಿಗಾತು, ಆಮೇಲೆ ರೈತರ I B ಸೆಟ್ಗೆ ಹೋಗಿ ಹೀಗೆ ವಿದ್ಯುತ್ ಖರೀದಿ ಮಾಡಿ ವಿದ್ಯುತ್ ಮಾರಾಟ ಮಾಡಿ ಬಂದಂತ ಹಣದಿಂದ ಆ ಒಂದು ಸಿಬ್ಬಂದಿ ವೇತನ ಹಿಡಿದು ಅದರ ಮೇಂಟೆನೆನ್ಸ್ ಹಿಡಿದು ಇವತ್ತ ಸರಿಯಾದ ರೀತಿಯಲ್ಲಿ ಇವತ್ತು ಆ ಸಂಘವನ್ನು ನಡೆಸ್ಕೊಂಡು ಬಂದಿದ್ದಾರೆ. ಬರುವಂತ ಚುನಾವಣೆಯನ್ನ ಮಾನ್ಯ ಶ್ರೀ ರಮೇಶನ ಕತ್ತಿ, ಮಾನ್ಯ ಶ್ರೀ ನಿಖಿಲನ ಕತ್ತಿ, ಮಾನ್ಯ ಶ್ರೀ ಎ ಬಿ ಪಾಟೀಲ್ರ ನೇತೃತ್ವದಲ್ಲಿ ಮಾಡಿರ್ತಕ್ಕಂತ ಪೆನಲ್ಗೆ ಹದಿನೈದು ಮತಗಳು ಬರ್ತವೆ. ಹದ್ ಒಟ್ಟು ನಮ್ಮ ತಾಲೂಕಿನ ಕಾರ್ಯವ್ಯಾಪ್ತಿಯಲ್ಲಿ ಹದಿನೈದು ಸ್ಥಾನಗಳು, ಅದರಲ್ಲಿ ಜನರಲ್ ಒಂಬತ್ತು, ಎರಡು ಮಹಿಳಾ, ಒಂದು ಅ, ಒಂದು ಬ, ಒಂದು ಎಸ್ ಸಿ, ಒಂದು ಎಸ್ ಟಿ, ಹೀಗೆ ಆರು ಬ್ಯಾಲೆಟ್ ಪೇಪರ್ ಹದಿನೈದು ಮತಗಳು ಬರ್ತಾವೆ. ಒಬ್ಬ ಮತದಾರರಿಗೆ ಯಾವುದೇ ರೀತಿ ಯಾವುದೇ ಆಮಿಷಗೆ ಒಳಗಾಗದೆ ಬರುವಂತ ಚುನಾವಣೆಯಲ್ಲಿ ರಮೇಶನ ಕತ್ತಿ ಹಾಗೂ ಎ ಬಿ ಪಾಟೀಲ್ರ ನೇತೃತ್ವದ ತಂಡವನ್ನ ನಾವು ಬೆಂಬಲಿಸೋಣ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ಜೈ ಹಿಂದ್.
ಗಳಿಗೆ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ಕೊಟಬಾಗಿ ಗ್ರಾಮದಲ್ಲಿ ಯಾವುದೇ ಜಾತಿ, ಮತ, ಪಂಥ ಎನ್ನದೇ ಪಕ್ಷಾತೀತವಾಗಿ ಎಲ್ಲರೂ ನಮ್ಮ ಸಂಸ್ಥೆಯಾದಂತಹ hukkeri ಯ ವಿದ್ಯುತ್ ಸಹಕಾರಿ ಸಂಘವನ್ನು ಉಳಿಸಬೇಕು, ಬೆಳೆಸಬೇಕು, ಮುಂದೆ ಮುಂದಿನ ಪೀಳಿಗೆಗೆ ಒಳ್ಳೆಯ ರೀತಿಯಲ್ಲಿ ಅದು ವ್ಯವಸ್ಥಿತವಾಗಿ ನಡಿಬೇಕಂದಂತ ಎಲ್ಲರ ಆಶಯದ ಮೇರೆಗೆ ಎ ಬಿ ಪಾಟೀಲರು ಕಾಂಗ್ರೆಸ್ ಪಕ್ಷ ಇರ್ಬೋದು, ಸನ್ಮಾನ್ಯ ಶ್ರೀ ಉಮೇಶಣ್ಣ ಕತ್ತಿ ಹಾಗೂ ನಿಖಿಲಣ್ಣ ಕತ್ತಿ ಅವರು ಬಿಜೆಪಿ ಪಕ್ಷದ ಇದ್ರೂ ಕೂಡ ಬೇರೆ ಇಲ್ಲಿ ಯಾವುದೇ ರೀತಿ ಆಸೆ ಆಮಿಷಗಳಿಗೆ ಒಳಗಾಗದೆ ಸಂಘ ಸಂಸ್ಥೆ ಉಳಿಬೇಕನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವರಿಬ್ಬರು ಜೋಡೆತ್ತಿನ ಹಾಗೆ ಕೈ ಜೋಡಿಸಿರುವುದು ನಮ್ಮೆಲ್ಲರ ಭಾಗ್ಯ. ಅದೇ ರೀತಿ ಇಲ್ಲಿ ಒಂದ್ ನಾವೆಲ್ಲರೂ ನೆನ್ಪಿಟ್ಕೋಬೇಕಪ್ಪ, ಏನಪ್ಪ ಏನಪ್ಪಾ ಅಂತಂದ್ರೆ ರಾಜಕೀಯ ಮಾಡಿರ್ಬೋದು ಎ ಬಿ ಪಾಟೀಲ್ರು ಹಾಗೂ ಕತ್ತಿ ಮನೆತನ ಎರಡೂ ಪಕ್ಷ ಬೇರೆ ಬೇರೆ ಇದ್ರು ವಿರೋಧಿಗಳು ಇರ್ಬೋದು. ಆದ್ರೆ ಸಂಘ ಸಂಸ್ಥೆಯನ್ನ ಇಲ್ಲಿವರೆಗೂ ಉಳಿಸ್ಕೊಂಡು ಬೆಳೆಸ್ಕೊಂಡು ಮುಂದೆ ನಡೆಸುವಂತ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ರಮೇಶಣ್ಣ ಕತ್ತಿ ಅವರು ಅಂತ ನಾನು ಈ ಮಾತನ್ನು ತಮ್ಮೆಲ್ಲರ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದೇ ರೀತಿ ಎಲ್ಲರೂ ಈಗ ಏನು ಹಿರಿಯರು ಏನು ಮಾತಾಡಿದ್ದಾರೆ ಆ ರೀತಿ ಎಲ್ಲರೂ ನಡೆದುಕೊಳ್ಳೋಣ, ಸಂಘ ಸಂಸ್ಥೆಯನ್ನ ಬೆಳೆಸೋಣ, ಉಳಿಸೋಣ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತೀನಿ. ಧನ್ಯವಾದಗಳು.
ಮೂವತ್ತು ವರ್ಷದಿಂದನೂ ಕತ್ತಿ ಕುಟುಂಬದ ಜೊತೆನೇ ನಮ್ಮ ಕೊಟಬಾಗಿ ಗ್ರಾಮಸ್ಥರೆಲ್ಲರೂ ಬೆಂಬಲ ನೀಡ್ತಾ ಬಂದಿದ್ದಾರೆ. ಯಾವತ್ತೂ ಅವರು ಕೈ ಬಿಟ್ಟಿಲ್ಲ ಕೊಟಬಾಗಿ ಗ್ರಾಮಸ್ಥರು. ಇವತ್ತು ಅವ್ರ ಜೊತೆ ಇರ್ತಾರು, ಮುಂದೂ ಈಗ ಗ್ರಾಮಸ್ಥರೆಲ್ಲ ಅವ್ರ ಜೊತೆನೇ ಇರ್ತಾರು. ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದರು. ಸಾರ್ವಜನಿಕ ಕೆಲಸ ಇರ್ಬೋದು, ವೈಯಕ್ತಿಕ ಇರ್ಬೋದು, ಎಲೆಕ್ಟ್ರಿಕ್ ಸೊಸೈಟಿ ಇರ್ಬೋದು. ಏನ ನಮ್ಮ ಗ್ರಾಮದಿಂದ ಯಾವ್ದೋ ಒಂದು ವ್ಯಕ್ತಿ ಹೋದ್ರೆ ಯಾವತ್ತೂ ಹೊಳ್ಳಿ ಕಳಿಸಿಲ್ಲ, ಅವ್ರಿಗೆ ಎಲ್ಲಾನು ಕೆಲಸ ಮಾಡಿ ಕಳಿಸಿದರು. ಕುಡಿ ನೀರು ಇರ್ಬೋದು, ಸ್ಕೂಲ್ ಇರ್ಬೋದು,
ಗುಡಿ ಕೆಲಸ ಇರ್ಬೋದು,
ಗುಡಿ ಕೆಲಸ ಕೆಲಸ ಇರ್ಬೋದು.
ಈಗ ಎ ಬಿ ಪಾಟೀಲ್ ಅವರು ಮತ್ತು ಕತ್ತಿ ಕುಟುಂಬ
ಹಾದಿಗಳಿರ್ಬೋದು.
ಎ ಬಿ ಪಾಟೀಲ್ ಅವರು ಮತ್ತು ಅವರು ಕೂಡಿ ಸುಮಾರು ಮೂವತ್ತು ವರ್ಷದಿಂದ ದೂರ ಇದ್ರು ಕೂಡಿ ಇವತ್ತು ನಮ್ಮ ತಾಲೂಕೆಲ್ಲ ಒಳ್ಳೆ ಒಂದು ರೀತಿಯಲ್ಲಿ ಉಳಿಬೇಕನ್ನೋ ಕಾರಣಕ್ಕಾಗಿ ಎರಡು ಮನೆತನ ಒಕ್ಕಟ್ಟಾಕಿ ಇವತ್ತು ಕೆಲಸ ಮಾಡ್ತಿದ್ದಾರೆ.
ಕೂಡಿ ರಾಜಕೀಯ ಮಾಡ್ತಾರ ಅವರು.
ಅದ್ರ ಹಿಂದೆ ಬೆಂಬಲಕ್ಕಾಗಿ ಎಲ್ಲ ಎಲ್ಲ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.